ಹಾಯ್ ಫ್ರೆಂಡ್ಸ್, ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೇನೆ, ಚೆನ್ನಾಗಿದ್ದೇನೆ, ಓಕೆನಾ? ಇವತ್ತಿನ ರೆಸಿಪಿ ಏನಪ್ಪಾ ಅಂತ ಹೇಳಿದ್ರೆ akki rutti ಯಾವ ಥರ ಮಾಡೋದು ಅಂತ ಹೇಳ್ಕೊಂಡು ಹೇಳ್ಕೊಡ್ತಾ ಇದ್ದೇನೆ ಫ್ರೆಂಡ್ಸ್, ಓಕೆನಾ? ತುಂಬ ಸಿಂಪಲ್ ಆಗಿ ಈಸಿಯಾಗಿ ಯಾವ ಥರ ಮಾಡ್ಬೋದು ಅಂತ ಹೇಳ್ಕೊಂಡು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತಾ ಇದ್ದೇನೆ. ಅದೇ ಥರ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲರೂ ನನಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಓಕೆನಾ? akki rutti ಯಾವ ಥರ ಮಾಡೋದು ಅಂತ ಹೇಳ್ಕೊಂಡು ಎಲ್ರಿಗೂ ಗೊತ್ತಿದೆ, ಓಕೆನಾ? ಅದೇ ಥರ ನಾನು ಯಾವ ಥರ ಮಾಡ್ತೇನೆ ಅಂತ ಹೇಳ್ಕೊಂಡು ನಿಮ್ಮ ಜೊತೆ ನಾನು ಇವತ್ತು ಶೇರ್ ಮಾಡ್ಕೋತಾ ಇದ್ದೇನೆ ಫ್ರೆಂಡ್ಸ್, ಓಕೆನಾ?
ಸೊ ಇಲ್ಲಿ ನಾನು 2 ಕಪ್ ರೈಸ್ ತಗೊಂಡಿದ್ದೇನೆ ಫ್ರೆಂಡ್ಸ್, ಓಕೆನಾ? ಇದನ್ನು ನಾನು ರಾತ್ರಿನೇ ನೆನೆಸಿಟ್ಟಿದ್ದೇನೆ, ಓಕೆನಾ? ಚೆನ್ನಾಗಿ ನೆಂದಿದೆ ಇವಾಗ ಅಕ್ಕಿ. ಇದನ್ನು ಇವಾಗ ನಾನು ಗ್ರೈಂಡ್ ಮಾಡಿ ತಗೊಂಬರ್ತೇನೆ ಫ್ರೆಂಡ್ಸ್, ಓಕೆನಾ?
ನೋಡಿದ್ರಲ್ಲ ಫ್ರೆಂಡ್ಸ್, ಈ ಹದಕ್ಕೆ ಹಿಟ್ಟನ್ನ ರುಬ್ಬಬೇಕು, ಓಕೆನಾ? ಇಷ್ಟು ಹದ ಇದ್ದರೆ ಸಾಕು. ಇದು ಸ್ವಲ್ಪ ಗಟ್ಟಿಯಾಗಿ ರುಬ್ಬಿದ್ದೇನೆ ನಾನು. ಈಗ ಈ ಹಿಟ್ಟಿಗೆ ನಾನು ಒಂದು ಕಡಿ ತೆಂಗಿನಕಾಯಿ ಹಾಕಿದ್ದೇನೆ, ಓಕೆನಾ? ಒಂದು ಕಡಿ ತೆಂಗಿನಕಾಯಿ, ಒಂದು ಈರುಳ್ಳಿ, ಸ್ವಲ್ಪ ಹಸಿಮೆಣಸು, ಓಕೆನಾ? ನಿಮಗೆ ಖಾರ ನೋಡಿಬಿಟ್ಟು ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಕರಿಬೇವು ಎಲೆ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಓಕೆನಾ? ತೆಂಗಿನಕಾಯಿ ಬೇಡ ಅಂತೇಳಿದ್ರೆ ಸ್ಕಿಪ್ ಮಾಡಿ, ಬಟ್ ತೆಂಗಿನಕಾಯಿ ಹಾಕಿದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅದಕ್ಕೆ, ಓಕೆನಾ? ಕೆಲವೊಬ್ಬರಿಗೆ ಹಾಗೆ ಹಾಕೋಕೆ ಇಷ್ಟ ಇಲ್ಲ ಅಂತೇಳಿದರೆ ರುಬ್ಬುವಾಗ ಕೂಡ ಹಾಕ್ಕೋಬೋದು. ಅಕಸ್ಮಾತ್ ರುಬ್ಬುವಾಗ ಬೇಡ ಅಂತೇಳಿದರೆ ಹೀಗೆ ಹಾಕ್ಕೊಳ್ಳಿ, ಚೆನ್ನಾಗಾಗುತ್ತೆ, ಓಕೆನಾ? ಇದೆಲ್ಲ ಇದಕ್ಕೆ ಹಾಕಿಬಿಟ್ಟು ಇವಾಗ ಮಿಕ್ಸ್ ಮಾಡಬೇಕು. ಆಮೇಲೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಓಕೆನಾ? ಇಷ್ಟು ಗಟ್ಟಿ ಇರಬೇಕು ಫ್ರೆಂಡ್ಸ್, ಓಕೆನಾ? ಹಿಟ್ಟು ಇಷ್ಟು ಗಟ್ಟಿ ಇದ್ದರೆ ಸಾಕು.
ಇವಾಗ ದೋಸೆ ಮಾಡೋಕ್ಕೆ ಹಂಚಿಟ್ಟಿದ್ದೇನೆ. ಸೊ ಇದಕ್ಕೆ ಮೊದಲು ಸ್ವಲ್ಪ ನೀರು ಹಾಕ್ಕೊಳ್ಳಿ. ನೀರು ಹಾಕಿದ ಮೇಲೆ ನಾನು ರೊಟ್ಟಿ ತಟ್ಟೋಕೆ ಹಿಟ್ಟು ಹಾಕಿದ್ದೇನೆ ಫ್ರೆಂಡ್ಸ್, ಓಕೆನಾ? ಹಿಟ್ಟು ಹಾಕಿದ ಮೇಲೆ ಕೈನ ನೀರಲ್ಲಿ ಅದ್ದಿಸಬೇಕು, ಓಕೆನಾ? ಸಪ್ರೇಟಾಗಿ ಒಂದು ತಟ್ಟೆಯಲ್ಲಿ ನೀರಿಟ್ಕೊಳ್ಳಿ. ಸೊ ನೀರಲ್ಲಿ ಕೈ ಅದ್ದಿಸ್ಬಿಟ್ಟು ಈ ಥರ ತೆಳ್ಳಗೆ ತಟ್ಕೋಬೇಕು ಫ್ರೆಂಡ್ಸ್, ಓಕೆನಾ? ಅಕಸ್ಮಾತ್ ಯಾರಾದರೂ ಫಸ್ಟಾಗಿ ಟ್ರೈ ಮಾಡೋದಾದರೆ ರೌಂಡ್ ಥರ ಶೇಪ್ ಬರಲ್ಲ. ಶೇಪ್ ಬರೋದಿದ್ರೆ ಏನು ಟೆನ್ಷನ್ ಮಾಡ್ಕೋಬೇಕಂತ ಇಲ್ಲ, ಓಕೆನಾ? ಸೊ ಸ್ಟಾರ್ಟಿಂಗ್ ಯಾರಿಗೂ ಆ ಥರ ಪರ್ಫೆಕ್ಟಾಗಿ ಬರೋದಿಲ್ಲ. ಸೊ ಮಾಡ್ತಾ ಮಾಡ್ತಾ ಅದು ನಿಧಾನವಾಗಿ ಕಲಿಬೋದು, ಓಕೆನಾ? ಸೊ ಈ ಥರ ತೆಳ್ಳಗೆ ತಟ್ಟಿ, ತೆಳ್ಳಗಾದರೆ ಚೆನ್ನಾಗಿ ಬರುತ್ತೆ, ಓಕೆನಾ? ಸೊ ಈ ಥರ ತೆಳ್ಳಗೆ ತಟ್ಟಿ ಆದಮೇಲೆ ಅದರ ಮೇಲೆ ಸ್ವಲ್ಪ ಎಣ್ಣೆ ಹಾಕೋಬೇಕು, ಓಕೆನಾ? ಯಾವುದಾದ್ರೂ ಓಕೆ, ನೀವು ಕೊಕೊನಟ್ ಆಯಿಲ್ ಆದರೂ ಪರವಾಗಿಲ್ಲ, ಅಥವಾ ನೀವು ಯಾವುದು ಅಡುಗೆಗೆ ಯೂಸ್ ಮಾಡ್ತೀರಾ ಆ ಎಣ್ಣೆನ ಸ್ವಲ್ಪ ಹಾಕೋಬೇಕು, ಓಕೆನಾ? ಎಣ್ಣೆ ಹಾಕಿದ ಮೇಲೆ ಮುಚ್ಚಳ ಕ್ಲೋಸ್ ಮಾಡಬೇಕು ಫ್ರೆಂಡ್ಸ್, ಓಕೆನಾ? ಮುಚ್ಚಳ ಕ್ಲೋಸ್ ಆಗಿಬಿಟ್ಟು ಇವಾಗ ಬೆಂದಿದೆ, ನೋಡ್ತಾ ಇದ್ದೀರಲ್ಲ ರೊಟ್ಟಿ. ಇವಾಗ ಇದನ್ನು ಟರ್ನ್ ಮಾಡಿ ಹಾಕೋಬೇಕು ಫ್ರೆಂಡ್ಸ್, ಓಕೆನಾ? ರೊಟ್ಟಿನ ನೀವು ತಿರುಗಿಸಿ ಹಾಕಿದ ಮೇಲೆ 5 ನಿಮಿಷ ಆದಮೇಲೆ ನೀವು ಅದನ್ನು ಬೇರೆ ಪಾತ್ರೆಗೆ ಹಾಕ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ? ಇದೇ ಥರ ನಾನು 1 ಬೈ 1 ರೊಟ್ಟಿ ಮಾಡ್ಕೋತಾ ಇದ್ದೇನೆ ಫ್ರೆಂಡ್ಸ್, ಓಕೆ.
ನೋಡ್ತಾ ಇದ್ದೀರಲ್ಲ akki rutti ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಕೊಂಡು. ಸೊ ಚೆನ್ನಾಗಿ ಬರುತ್ತೆ, ಒಂದ್ಸಲ ಟ್ರೈ ಮಾಡಿ, ಓಕೆನಾ. ಇದಕ್ಕೆ ಶೇಂಗಾ ಚಟ್ನಿ ತುಂಬ ಚೆನ್ನಾಗಾಗುತ್ತೆ, ಓಕೆನಾ. ಈ ಶೇಂಗಾ ಚಟ್ನಿ ರೆಸಿಪಿ ಕೂಡ ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಾಕ್ತೇನೆ ಫ್ರೆಂಡ್ಸ್, ಓಕೆ.
ಸೊ ನೀವೇ ನೋಡಿದ್ರಲ್ಲ ಫ್ರೆಂಡ್ಸ್ ಯಾವ ಥರ ಬಂದಿದೆ akki rutti ಅಂತ ಹೇಳ್ಕೊಂಡು, ತುಂಬಾ ಚೆನ್ನಾಗಾಗುತ್ತೆ, ಓಕೆನಾ. ಯಾರಿಗೆಲ್ಲ ದಿನಕ್ಕೆ ಒಂದೊಂದು ಥರ ಬ್ರೇಕ್ಫಾಸ್ಟ್ ಮಾಡಬೇಕಂತ ಅನಿಸುತ್ತೆ ಅವರೆಲ್ಲರೂ ಈ ಥರ ಒಂದು ರೆಸಿಪಿನ ಟ್ರೈ ಮಾಡಿ, ಓಕೆನಾ. ತುಂಬ ಚೆನ್ನಾಗಾಗುತ್ತೆ. ಸೊ ಅಂಗಡಿಯಿಂದ ತಂದುಬಿಟ್ಟು ಅಕ್ಕಿ ಹಿಟ್ಟಿಂದನೂ ಮಾಡ್ಬೋದು, ಇಲ್ಲ ಅಕ್ಕಿ ಹಿಟ್ಟಿಲ್ಲ ನಿಮ್ಮ ಮನೆಯಲ್ಲಿ ಅಂಗಡಿಯಿಂದ ತರೋಕ್ಕೆ ಕಷ್ಟ ಅಂತ ಹೇಳಿದ್ರೆ ಈ ಥರ ಅಕ್ಕಿ ನೆನೆಸ್ಬಿಟ್ಟು ರುಬ್ಬಿಟ್ಟು ಕೂಡ ಮಾಡ್ಬೋದು, ಓಕೆನಾ. ಸೊ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಮತ್ತು ಹೇಗಾಗಿದೆ ಅಂತ ಹೇಳ್ಕೊಂಡು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ, ಓಕೆನಾ. ಅದೇ ಥರ ಯಾರೆಲ್ಲ ಈ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿದ್ದೀರಾ ಅವ್ರಿಗೆಲ್ರಿಗೂ ನನ್ನ ಕಡೆಯಿಂದ ಧನ್ಯವಾದ ಹೇಳ್ತಾ ಇದ್ದೇನೆ ಫ್ರೆಂಡ್ಸ್, ಓಕೆನಾ. ಇದೇ ಥರ ಸಪೋರ್ಟ್ ಮಾಡಿ, ಓಕೆ. ಬಾಯ್ ಬಾಯ್.